ಡೋನಿ ನದಿ ಪ್ರವಾಹದಲ್ಲಿ ಕೊಚ್ಚಿ ಹೋದ ಬೈಕ್ ಸವಾರ. ತಾಳಿಕೋಟೆ ಪಟ್ಟಣದ ಹತ್ತಿರ ಹರಿಯುವ ಡೋಣಿ ನದಿಯ ಪ್ರವಾಹಕ್ಕೆ ಸಿಲುಕಿ ಇಬ್ಬರು ಬೈಕ್ ಸವಾರರು ಕೊಚ್ಚಿ ಹೋಗಿದ್ದು, ಒಬ್ಬ ವ್ಯಕ್ತಿಯನ್ನ ರಕ್ಷಿಸಿದ್ದು, ಇನ್ನೊಬ್ಬ ವ್ಯಕ್ತಿಯನ್ನ ರಕ್ಷಿಸಲು ಶೋಧ ಕಾರ್ಯ ಮುಂದುವರೆದಿದೆ. ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ತಾಳಿಕೋಟೆ ಡೋಣಿ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿದ್ದು, ಬುಧವಾರ ರಸ್ತೆ ಸಂಚಾರ ಕೆಲ ಹೊತ್ತು ಸ್ಥಗಿತಗೊಂಡಿತ್ತು. ಆದರೂ ಸಹ ಕೆಲವೊಂದು ವಾಹನ ಹಾಗೂ ಬೈಕ್ ಸವಾರರು ನೀರಿನ ಹರಿವು ಲೆಕ್ಕಿಸದೆ ಸೇತುವೆಯ ಮೂಲಕ ಹಾದು ಹೋಗುವ ಪ್ರಯತ್ನ ಮಾಡಿದ್ದಾರೆ. ಬುಧವಾರ ಮಧ್ಯಾಹ್ನ ಮೂರು ಗಂಟೆಗೆ ವಡವಡಗಿ ಗ್ರಾಮದ ಬೈಕ್ ಸವಾರರಾದ ಸಂತೋಷ್ ಹಡಪದ್ ಹಾಗೂ ಮಾಂತೇಶ್ ಎಂಬುವರು ಸೇತುವೆ ದಾಟುವಾಗ ರಭಸದ ನೀರು ಬಂದು ಇಬ್ಬರು ಕೊಚ್ಚಿ ಹೋಗಿದ್ದಾರೆ. ಇವರನ್ನ ರಕ್ಷಿಸಲು ಅಗ್ನಿಶಾಮಕ ದಳದವರು ಹಾಗೂ ಮೀನುಗಾರರು ಹರಸಾಹಸ ಪಟ್ಟು ಇದರಲ್ಲಿ ಮಾಂತೇಶ್ ಎಂಬ ಯುವಕನನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದರೆ ಇನ್ನೊಬ್ಬ ಸಂತೋಷ್ ಹಡಪದ್ ಎನ್ನುವ ಯುವಕ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು, ಇಲ್ಲಿಯವರೆಗೂ ಕಾರ್ಯಾಚರಣೆ ನಡೆಸಿದರೂ ಸಿಕ್ಕಿಲ್ಲ. ಶೋಧ ಕಾರ್ಯ ಮುಂದುವರೆದಿದೆ ಎಂದು ತಾಳಿಕೋಟಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಅವರು ತಿಳಿಸಿದ್ದಾರೆ. ರಕ್ಷಣಾ ಪಡೆಯವರು ರಕ್ಷಿಸಿದ ವ್ಯಕ್ತಿ ಮಾಂತೇಶ್ ತೀವ್ರ ಅಸ್ವಸ್ಥನಾಗಿದ್ದು, ಅವನನ್ನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗ ಆತ ಚೇತರಿಸಿಕೊಳ್ಳುತ್ತಿದ್ದಾನೆಂದು ತಿಳಿಸಿದರು. ಘಟನಾ ಸ್ಥಳದಲ್ಲಿ ಸ್ಥಳೀಯ ಠಾಣಾ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್ ಅವರು ತಮ್ಮ ಸಿಬ್ಬಂದಿಗಳೊಂದಿಗೆ ಬೀಡು ಬಿಟ್ಟಿದ್ದಾರೆ. ಗುರುವಾರ ಮತ್ತೆ ಶೋಧ ಕಾರ್ಯ ಮುಂದುವರಿಯಲಿದೆ. ದೇವು ಕುಂಚವಾಳ್, ಸಿ ನೈನ್ ಕನ್ನಡ, ತಾಳಿಕೋಟೆ.
ಒಂದು ನಿಮಿಷ ಸರ್. ಹೆಂಗೆ ನೀವು ಎಲ್ಲಿಂದ ಬರತ್ತಿದ್ರಿ?
ಈ ಕಡೆ ಒಡ್ಡ ತಾಳ್ಕೊಟ್ಟಿಂದ ಒಡ್ಡೋಡಿ ಬಂದೆ ಒಡ್ಡೋಡಿಗೆ.
ತಾಳಿಕೋಟಿಲಿಂದ ಎಲ್ಲಿಗೆ ಹೋಗೋರು? ಒಡ್ಡೊಡ್ಗಿಗೆ ಹೋಗೋರು. ಆ ನೀರು ಹೆಚ್ಚಿತ್ತು.
ಹೆಚ್ಚಿತ್ತು ಸರ್, ಸಾಹೇಬ್ರು ಬ್ಯಾಡ ಬ್ಯಾಡ ಅಂದ್ರೆ ಕೇಳಿದಿಲ್ಲ. ಇವ ಒಮ್ಮೆ ಗಾಡಿ ಸ್ವಲ್ಪ ಇತ್ತು, ಹೋದ್ರು.
ಹಾಂ, ಎಷ್ಟು ಜನ ಇದ್ದೀರಿ ನೀವು?
ಇಬ್ಬರು.
ಇಬ್ರು. ನಿಮ್ಮ ಹೆಸರೇನು ರೀ?
ಮಾಂತೇಶ್.
ಅವರು ಇನ್ನೊಬ್ರು ಹೋದವ್ರದ್ದು ರೀ?
ಸಂತು.
ಏನು ರೀ?
ಸಂತು.
ಸಂತು.
ಸರ್ ನೇಮ್ ರೀ ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸರು ರೀ?
ನಮಗೆ ತಗೋರಿ.
ಹತ್ಗೋರು.
ಅವ್ರದ್ದು ಹೋದೊಂದು.
ಹೌದು, ಸಂತು ಐತೆ ಬರೀ.
ಸಂತು. ಅಂದ್ರೆ ನೀವು ಹೋಗೋ ಮಂದಿ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ.
ಸ್ವಲ್ಪ.
ಆ, ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು. ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಏನದ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗಿದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಇದ್ದ ಸಂಬಂಧ ಆ ಸೈಡ್ ಏನದ ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ತಂತಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೊಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಪೀಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಪೀಸ್ ಏನದ ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನು ಮುಂದೆ ಅವ್ರು ಸಾರ್ವಜನಿಕ ಹೊರ ನಿಂತವ್ರಿಗೆ ಅವ್ರಿಗೆ ಹೇಳಿ ಪೀಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಪೀಸ್ ಹೊರಗೆ ತಂದು ಅವನ ಗೌರ್ಮೆಂಟ್ ಪೀಸ್ ಕಳಿಸಿಬಿಟ್ರು.
ಸರ್, ತಾವು ಡೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ, ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ನೀರಲ್ಲೇ ಇದ್ದು ನೀರಲ್ಲೇ ತಂತಿ ಒಂದು ತಂತಿ ಸಹಾಯ.
ಕಾರ್ಯಾಚರಣೆ ಮಾಡ್ತಿದ್ರು.
ಅವನು ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಹಾಂ
ಸಮೀಪ ಇದ್ದಿಲ್ಲ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ ಒಂದು ಅಲ್ಲೇ ನಿಂತು ನಾವು ಮಂತ್ ನೀ ಇದು ಹೊಡ್ಯಾಕ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ, ನೀವು ಅವು ಹಗ್ಗ ಹೋಗಿ ಆದ್ರೆ ಆದ್ರೂ ಹಗ್ಗ ಬುಡಾಕತ್ತಿದ್ದೆ ಅವನ ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೈತೆ.
ಅವ್ನಿಗೆ ಧೈರ್ಯ ತುಂಬಿವ್ರಿ ಅವ್ನು.
ಮತ್ತು ಅವ್ರು ಸಮೀಪ ಬಂದಿರ ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ.
ಹಾಂ
ಮತ್ತು ನಮ್ಮ ಸರ್ ಹೋಗಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಹೋಗಿ ಅಡ್ಮಿಟ್ ಮಾಡಿದ್ವಿ, ಟ್ರೀಟ್ಮೆಂಟ್ ಕೊಡಿಸಾರ್ರಿ.
ಅಡ್ಮಿಟ್ ಮಾಡಿವ್ರಿ, ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ, ಊಟ ಮುಟ್ಟಿ ಕೊಡಿಸಿವ್ರಿ, ಆರಾಮದ ನಾವು
ಹ್ಞೂ, ಆರಾಮ.
ಸರಿ.
ಅವ್ನು ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ.
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನಂದ್ರೆ ಮೀನುಗಾರರನ್ನ ಕಳಿಸಿವ್ರೆ.
ಹ್ಞೂ
ಅವ್ರು ಕಳಿಸಿ ಅವ್ರಿಗೆ ಏನು ಮಾಹಿತಿ ಬರ್ತಾರೆ ನೋಡೋದು. ಮತ್ತು ಇಲ್ಲಿ ಕಂತಾರೆ ಇವತ್ತು ಕತ್ಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲೋ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿ ನಿಂತಿರ್ಬೋದು, ಏನೋ ಹರಿದು ಹೋದ.
ಇಲ್ಲ, ನೀ ಅವ ಸರ್ ಅದು.
ಆ ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ, ಅವ್ರು ಬದುರ್ಕೋತಾನೆ ಹೋಗ್ತಾರೆ.
ಹ್ಞೂ
ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೋತ ಹೋಗ್ತಾರೆ.
ಹಾಂ
ಅವ ಇದ್ರೆ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರು ಸೇವೆ ಮಾಡ್ಕೊಂಡ್ ಬರುವಂತ ಅವರು ಅಲ್ಲಿ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಿಗೆ. ಆದ್ರೆ ಏನಂದ್ರೆ ಅವ್ರು ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಈಗ ಎಣ್ಣೆ ಸಲ ಕಳಿಸಿ ಏನಾಗ್ತದಲ್ಲ ಅವ್ರು ಹೋಗಿ ಬಳೆ ಬರತಕ್ಕ ವೇಟ್ ಮಾಡೋದು.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ, ಮತ್ತು ನಾಳೆ ಬೆಳಗ್ಗೆ.
Thank you sir. ಈ ಡೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, ಟೂ ಓ ಕ್ಲಾಕ್ ಹಿಂಗೆ ದೋಣಿ ಹಿಂಗೆ ಬರತೈತೆ ಅಂತ ಅಂದ ತಕ್ಷಣ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತೇಳಿ. ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು.
ಹಾಂ,
ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಅವ್ರು ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಅವ್ರು ಬಂದು ಇಲ್ಲಿ ಗಾಡಿ ಹೊಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ. ಸೊ ಈಗ ಏನು ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ, ಫಿಟ್ ಆ್ಯಂಡ್ ಫೈನ್ ಅದಾನವ, ಏನು ಹುಷಾರಿಲ್ಲ, ಆರಾಮಾಗ್ಯಾನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಈಗ ಕಾರ್ಯಾಚರಣೆ ನಡೆದೈತಿ.
ಯಾವ ಊರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತ ಹೇಳಿ ಮೂವತ್ತೆರಡು ವಯಸ್ಸಿನವ್ರು ಇದ್ದಾರೆ.
ಈಗ ಸಿಗ್ಲಾರ್ದವ್ರು?
ಹಾಂ, ಸಿಗ್ಲಾರ್ದವ್ರು.
ಸಿಕ್ಕೋರ ಹೆಸರು?
ಸಿಕ್ಕೋರ ಹೆಸರೇನು?
ಸಿಕ್ಕವ್ರು ಗೊತ್ತ
ಮಾಂತೇಶ್ ಹೊಸಗೌಡ್ರು. ಅವ್ರು ಆರಾಮದಾರ.
ನೋಡ್ರಿ.